ಎರಡ್ ಸಾವಿರದ ಇಪ್ಪತ್ತಾರದ union budget ನೋಡಿ ಎಲ್ಲ ಇನ್ವೆಸ್ಟರ್ಸ್, ಟ್ರೇಡರ್ಸ್ ಗೌರ್ಮೆಂಟಿಗೆ ಬಯತಾರ, budget ಏನು ಅಷ್ಟೇನು ಸರಿ ಇಲ್ಲ, ಮಾರುಕಟ್ಟೆನೂ ಒಮ್ಮೆ ಕುಸಿದ್ ಬಿಡ್ತ ಅಂತ ನಾತಾರ ನೋಡ್ರಿ. ಬಟ್ ವೀಕ್ಷಕರೇ, ಈ ಬಜೆಟ್ನಾಗ ಕೆಲವೊಂದು ಒಳ್ಳೆ ಸುದ್ದಿಗಳನ್ನು ಇದಾವ ಮಾರುಕಟ್ಟೆ ರಿಲೇಟೆಡ್ ನಮ್ಮ ದೇಶದ ಬಗ್ಗೆ. ಅದ ಕಾರಣ ಒಳ್ಳೆ ಸುದ್ದಿಗಳು ಅಥವಾ ಒಳ್ಳೆ ಪಾಯಿಂಟ್ಗಳು ಯಾವ್ಯಾವ ಇದ್ದು ಈ ಬಜೆಟ್ನಾಗ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ ನೋಡ್ರಿ. ನೀವು ನಂದ ಮನ್ನಿ ವಿಡಿಯೋ ನೋಡಿದ್ರ ಅದ್ರಾಗ ನಾ ತಿಳಿಸೀನಿ ಸರ್ಕಾರ ಯಾವ್ಯಾವ ಸೆಕ್ಟರ್ಗ ಏನ್ರೆ ಚಲೋ ಕೊಡ್ಬೋದು ಅಂತ ಒಂದು ಅನುಮಾನ ಹಚ್ಚಿ ಹೇಳಿದ್ನಿ ನಾ. ನಂದು ಡೇಟಾ ಪ್ರಕಾರ ಯಾವ ಸೆಕ್ಟರ್ ಚಲೋ ಆಗ್ಬೋದು ಏನಾಗ್ಬೋದು ಅಂತ. ಅದ್ರಾಗ ನಾ ಇನ್ಫ್ರಾಸ್ಟ್ರಕ್ಚರ್ದನ್ನು ಹೆಸರು ತೊಗೊಂಡೇನ್ರಿ. ಮತ್ತು ಯಾರೂ ಹೆಚ್ಚು ಹೇಳಿರ್ಕಿಲ್ಲ ಇರ ಆ ಸೆಕ್ಟರ್ ಯಾವ್ದಂತಂದ್ರೆ A I sector. A I ಸೆಕ್ಟರ್ಗನ್ನು government ಈ ಸಲ ವೀಕ್ಷಕರೇ ಭಾಳ ಚಲೋ budget ಕೊಟ್ಟೈತಂತ ನಾವು ಅನ್ಬೋದ. ಮೇನ್ ವೀಕ್ಷಕರೀಗ ಎಲ್ಲ ಎಕ್ಸ್ಪರ್ಟ್ಗಳು ಏನು ಅನ್ನತ್ತಾರಂತಂದ್ರೆ ಈ ಬಜೆಟಿಗ ಇದ ಭಾರತದ union budget ಇಲ್ಲ, ಇದ ಭಾರತದ ಎ I budget ಇತ್ತಂತ ಅನ್ನತ್ತಾರ. ಯಾಕೆ ಎ I budget ಇತ್ತಂತ ಈಗ ಫಸ್ಟ್ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ ವೀಕ್ಷಕರೇ. ಎಲ್ಲಕ್ಕಿಂತ ಮೇನ್ ಈ ಬಜೆಟ್ನಾಗ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರ ಡಾಟಾ ಸೆಂಟರ್ಗ ಕೊಟ್ಟಿದ್ದ ಕೊಡುಗೆ ಈ ಬಜೆಟ್ನಾಗ ಅಂತನೂ ಅನ್ಬೋದ. ಏನು ಎ ಐಗ ಪ್ರಮುಖವಾಗಿ ಬೇಕಾಗುವ ವಸ್ತು ಯಾವ್ದಂತಂದ್ರೆ ಡಾಟಾ ಸೆಂಟರ್. ಡಾಟಾ ಸೆಂಟರ್ ಇದ್ರನ್ನ ಎ ಐ ಅದು ವರ್ಕ್ ಆಗ್ತೈತ್ರಿ. ಯಾಕಂತಂದ್ರೆ ಏನೇನು ಡೇಟಾ ಇರ್ತೈತೆ ಅದ ಡೇಟಾ ಸೆಂಟರ್ನಾಗನ ಸ್ಟೋರ್ ಇರ್ತೈತಿ. ನೀವು ಎ ಐನಾಗ ಏನು ಸರ್ಚ್ ಮಾಡ್ರ ಆ ಡೇಟಾ ಸೆಂಟರ್ದಿಂದನೇ ನಿಮ್ಮ ಕಡೆ ಬರ್ತೈತಿ. ಅದ ಡೇಟಾ ಸೆಂಟರ್ಗೆ ಎಲ್ಲಕ್ಕಿಂತ ದೊಡ್ಡ ಕೊಡುಗೆ ಭಾರತದ ಸರ್ಕಾರ ಈ ವರ್ಷದ ಬಜೆಟ್ನ ಕೊಟ್ಟೈತಂತನೂ ಅನ್ಬೋದ ನೋಡ್ರಿ. ವಿದೇಶಿ ದೊಡ್ಡ ದೊಡ್ಡ ಡೇಟಾ ಸೆಂಟರ್ ಕಂಪ್ನಿಗೊಳಗ ಭಾರತದಾಗ ಬಂದ್ ಅವ್ರ ಪ್ಲಾಂಟ್ ಹಚ್ಬೇಕನ್ನೋ ಕಾರಣದಿಂದ ಒಂದ್ budget ತೊಗೊಂಬಂದಾರ. ಅದ್ರಾಗ ಏನೈತಂತಂದ್ರ ಯಾವ ಕಂಪ್ನಿಗಳು ಡಾಟಾ ಸೆಂಟರ್ ಭಾರತದಾಗನ ಸ್ಥಾಪನೆ ಮಾಡ್ತಾವ ಅಂತ ಕಂಪ್ನಿಗೊಳಗ ಎರಡ್ ಸಾವಿರದ ನಲ್ವತ್ತೇಳರ ತಕ ಏನೂ ತೆರಿಗೆ ಕೊಡೋದಿಲ್ಲ, ತೆರಿಗೆ ವಿನಾಯಿತಿಯನ್ನ ಕೊಟ್ಬಿಟ್ಟಾರ, ಟ್ಯಾಕ್ಸ್ ಹಾಲಿಡೇ ಅನ್ನ ಕೊಟ್ಟಾರಂತ ನಾವು ಅನ್ಬೋದ. ಈಗ ಯಾವ್ದ್ರೆ ಒಂದು ಡೇಟಾ ಸೆಂಟರ್ ಕಂಪ್ನಿ ಅಥವಾ ಗ್ಲೋಬಲ್ ಡೇಟಾ ಸೆಂಟರ್ ಕಂಪ್ನಿಗಳ ಎಕ್ಸಾಂಪಲ್ ತೊಗೋಬೇಕಂತಂದ್ರೆ ಎನ್ವಿಡಿಯಾ ಆಗಲಿ, ಮೈಕ್ರೋಸಾಫ್ಟ್ ಆಗಲಿ, ಗೂಗಲ್ ಆಗಲಿ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳ ಭಾರತದಾಗ ಏನ್ರಿ ಈಗ ಅವ್ರದ್ದು ಡೇಟಾ ಸೆಂಟರ್ದ ಪ್ಲಾಂಟನ್ನು ಹಾಕಿರ, ದೊಡ್ಡದೇನ್ರಿ ವೀಕ್ಷಕರೇ ಪ್ಲಾಂಟನ್ನು ಹಚ್ಚಿರಂತಂದ್ರ ಅವ್ರ ಅದರಿಂದ ಏನು ಗಳಿಸ್ತಾರ ಅದಕ್ಕೆ ಏನು ಟ್ಯಾಕ್ಸ್ ಕೊಡೋದು ಅವಶ್ಯಕತೆನೇ ಇಲ್ಲ ಟೂ ತೌಸಂಡ್ ಫೋರ್ಟಿ ಸೆವೆನ್ ತನಕ. ಆದ ಕಾರಣ ಈ ಒಂದು ಸ್ಕೀಮ್ದಿಂದ ಭಾರತದಾಗ ದೊಡ್ಡ ದೊಡ್ಡ ವಿದೇಶಿ ಕಂಪ್ನಿಗಳು ಹೂಡಿಕೆ ಮಾಡ್ತಾವ, ಅದರಿಂದ ಭಾರತದಾಗ ಜಾಬನ್ನು ಹುಡ್ತಾವ ಮತ್ತು ಅದರಿಂದ ಮಾರುಕಟ್ಟೆಗೂ ಒಳ್ಳೇದಾಗ್ತೈತೆ ಅಂತ ನಾವು ಅನ್ಬೋದ. ಅದ ಕಾರಣ ಇಂಥ ಒಂದು ತೆರಿಗೆ ವಿನಾಯಿತಿ ಡೇಟಾ ಸೆಂಟರ್ ಕೊಟ್ಟಿದ್ರಿಂದ ಇದೊಂದು ಪಾಸಿಟಿವ್ ಅನ್ಬೋದ ಈ ವರ್ಷದ ಬಜೆಟ್ನಾಗ. ಎರಡನೇದು ಏನಂತಂದ್ರೆ ಎ ಐ ರಿಲೇಟೆಡ್ ನಾವು ನೋಡ್ರ ಸೆಮಿ ಕಂಡಕ್ಟರ್. ಭಾಳ ವೀಕ್ಷಕರೇ ಸೆಮಿ ಕಂಡಕ್ಟರ್ದು ಮಹತ್ವ ಐತಿ. ಅದಕ್ಕೂ ಈ ಬಜೆಟ್ನಾಗ ಚಲೋ ಕೊಡುಗೆ ಕೊಟ್ಟಾರಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಅವರ. ಎಲೆಕ್ಟ್ರಾನಿಕ್ ಕಂಪೋನೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಸ್ಕೀಮ್ ಅಂತ ಇ ಸಿ ಎಂ ಎಸ್ ಅಂತ ನಾವು ಶಾರ್ಟ್ ಫಾರ್ಮ್ನಾಗ ಅನ್ಬೋದ. ಅದ್ರ ಪ್ರಕಾರ ಒಂದು ಅನುದಾನವನ್ನ ವೀಕ್ಷಕರೇ ಬಿಟ್ಟಿದಾರ ನಲ್ವತ್ತು ಸಾವಿರ ಕೋಟಿದ. ಅದರಿಂದ ಭಾರತದಾಗ ದೊಡ್ಡ ದೊಡ್ಡ ಸೆಮಿ ಕಂಡಕ್ಟರ್ ಪ್ಲಾಂಟ್ಗಳು ಹಾಕ್ಲಿ ಕಂಪ್ನಿಗಳ ಅಂತನೂ ಪ್ರೋತ್ಸಾಹ ಈ ಬಜೆಟ್ನಾಗ ಕೊಟ್ಟಾರ ಅಂತ ನಾವು ಅನ್ಬೋದ.
ಹೋದ ಸಲಕ್ಕಿಂತ ಇದ ಎರಡು ಪಟ್ಟು ಕೊಟ್ಟಾರಂತ್ರಿ. ಹೋದ ಸಲ ಇಪ್ಪತ್ತು ಸಾವಿರ ಕೋಟಿ ಇತ್ತ, ಈಗ ಅದನ್ನ ದ್ವಿಗುಣ ಮಾಡಿ ನಲ್ವತ್ತು ಸಾವಿರ ಕೋಟಿ ಮಾಡಿದಾರ. ಇದು ಒಂದು ಒಳ್ಳೆಯ ಸುದ್ದಿ ನಮ್ಮ ಮಾರುಕಟ್ಟೆಗ ಅಥವಾ ನಮ್ಮ ದೇಶದ ಎಕನಾಮಿಕ್ ಅಂತನೂ ಅನ್ಬೋದ. ಅದ ಕಾರಣ ಇವು ಎರಡು ಎ ಐ ರಿಲೇಟೆಡ್ ಗೌರ್ಮೆಂಟ್ ಚಲೋ ಸ್ಟೆಪ್ ಅನ್ನ ತಗೊಂಡೈತೆ ಅನ್ಬೋದ. ಮತ್ತು ಎ ಐ ಶಿಕ್ಷಣ ಸಂಬಂಧನೂ ಏನ ದೇಶಾದ್ಯಂತ ಶಾಲೆಗಳಿದಾವ, ಅದ್ರಾಗ ಹದಿನೈದು ಸಾವಿರ ಎ ಐ ಲ್ಯಾಬ್ಗಳನ್ನ ಸ್ಥಾಪನೆ ಮಾಡಾಕನು ರೊಕ್ಕ ಕೊಟ್ಟಾರ ನೂರು ಕೋಟಿ ಸುಮಾರ. ಅದ ಕಾರಣ ಇದು ಒಂದು ಪಾಸಿಟಿವ್ ಅನ್ಬೋದ. ಏನ್ ಭಾರತದ ಯೂತ್ ಇದಾರ, ಯಂಗ್ ಹುಡುಗರು ಇದ್ದಾರ, ಅವ್ರಿಗೂ ಎ ಐ ಬಗ್ಗೆ ಹೆಂಗೆ ಕಲಿಸ್ಬೋದ, ಹೆಂಗೆ ಕಲಿಸಿ ಅವ್ರಿಗೂ ಇಂಟೆಲಿಜೆಂಟ್ ಮಾಡ್ಬೋದು ಅಂತ ಗೌರ್ಮೆಂಟ್ ಅಲ್ಲಿಯೂ ಕೆಲಸ ಮಾಡತೈತಿ. ಮೇನ್ ಗೌರ್ಮೆಂಟ್ದ ಉದ್ದೇಶ ನೋಡ್ರಿ, ಈ ಬಜೆಟ್ನಾಗ ಏನೇನು ಎ ಐ ಬಗ್ಗೆ ತಿಳಿಸಿದಾರ ಅದೆಲ್ಲ ಉದ್ದೇಶ ನೋಡ್ರ ಭಾರತದಾಗ ಎ ಐ ಹಬ್ ಮಾಡ್ಬೇಕಂತ ಗೌರ್ಮೆಂಟ್ದು ಉದ್ದೇಶ ಐತಿ. ಆಲ್ರೆಡಿ ನಾ ಅದು ವಿಡಿಯೋ ಹೇಳಿದ್ನಿಲ್ಲ ರೀ ನಿಮಗೆ, ಮೊನ್ನೆ ವಿಡಿಯೋನಾಗ ಎ ಐ ಬಗ್ಗೆ ಹೇಳಿದ್ನಿ, ಆ ಥರ ತಿಳಿಸೇ ಬಿಟ್ಟೇನಿ ರೀ. ಭಾರತ ನಂಬರ್ ಒನ್ ದೇಶ ಆಗ್ಬೇಕ, ಜಗತ್ತದ ಎಲ್ಲಕ್ಕಿಂತ ದೊಡ್ಡ ದೇಶ ಆಗ್ಬೇಕಂತಂದ್ರೆ ಎ ಐನಾಗ ಭಾಳ ಕೆಲಸ ಮಾಡ್ಬೇಕಾಗ್ತೈತಿ. ಯಾಕಂತಂದ್ರೆ ಈ ಜಗತ್ನಾಗ ನಂಬರ್ ಒನ್ ದೇಶಗಳೇನಿದಾವ, ಅಮೇರಿಕಾ ಆಗಲಿ ಚೀನಾ ಆಗಲಿ, ಅವೆಲ್ಲ ಎ ಐನಾಗ ಭಾಳ ಮುಂದುವರ್ದಾವ. ಭಾರತನೂ ಆ ಸ್ಟೇಜ್ ಮ್ಯಾಗ ಹೋಗ್ಬೇಕಂತಂದ್ರೆ ಈ ಥರ ಎಲ್ಲ ಸ್ಟೆಪ್ಗಳನ್ನು ತೊಗೊಳಕನ ಬೇಕಾ. ಅದ ಸ್ಟೆಪ್ ನಮ್ಮ ಗೌರ್ಮೆಂಟ್ ಈ ಬಜೆಟ್ನಾಗ ತೊಗೊಂಡೈತೆ ಅನ್ಬೋದ. ಅದ ಕಾರಣ ಈಗ ಸದ್ಯರೇ ಇತ್ರದ್ದು ಇಫೆಕ್ಟ್ ಕಾಣಂಗಿಲ್ಲ. ಬಟ್ ಲಾಂಗ್ ಟರ್ಮ್ನಾಗ ಇದು ನೋಡಿರ್ಬೋದು, ಏನು ಡೇಟಾ ಸೆಂಟರ್ ರಿಲೇಟೆಡ್ ಕಂಪ್ನಿಗಳ್ಗೆ ಎರಡು ಸಾವಿರದ ನಲ್ವತ್ತೇಳರ ತನಕ ಟ್ಯಾಕ್ಸ್ದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅದ ಕಾರಣ ಲಾಂಗ್ ಟರ್ಮ್ನಾಗ ಇದ ಒಂದು ಒಳ್ಳೇದನ್ನ ಮಾರುಕಟ್ಟೆಗೆ ಅಥವಾ ನಮ್ಮ ದೇಶದ ಎಕನಾಮಿಗ್ ಅಂತನೂ ನಾವು ಅನ್ಬೋದು. ಅದ ಕಾರಣ ಎಲ್ಲರೂ ಇದ್ದ ಭಾರತದ ಎ ಐ budget ಇತ್ತಂತ ಅನ್ನತ್ತಾರ ನೋಡ್ರಿ. ಬರ್ರಿ ಈಗ ಕೆಲವೊಂದು ಮತ್ತು ವೀಕ್ಷಕರು ಯಾವ್ಯಾವ ಸೆಕ್ಟರ್ಗೆ ಏನೇನು ಕೊಟ್ಟಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು ನೋಡ್ರಿ. ಷೇರು ಮಾರುಕಟ್ಟೆ ಮತ್ತು ಹಣಕಾಸು ಅಂತಂದ್ರ stock market ಮತ್ತು ಫೈನಾನ್ಸ್ ಸೆಕ್ಟರ್ ನೋಡ್ರ, ಸ್ಟಾಕ್ ಮಾರ್ಕೆಟ್ನಾಗ ಆಲ್ರೆಡಿ ನಿಮಗೆ ಗೊತ್ತಾನ ಐತಿ, ಹಿಂದೂ ವಿಡಿಯೋ ಹಾಕಿನಿ ನಾ. Budget ಮುಗ್ಯಾನ ಒಂದ ತಾಸ್ನಾಗ ನಾ ವಿಡಿಯೋ ಹಾಕಿನಿ. ಏನು ನಮ್ಮ government S T T security transaction tax ಅನ್ನ ಏರ್ಸೈತಿ ಫ್ಯೂಚರ್ ಮತ್ತು ಆಪ್ಷನ್ ಟ್ರೇಡಿಂಗಕ್ಕೆ. ಅದರಿಂದ ಲಾಂಗ್ ಟರ್ಮ್ ಹೂಡಿಕೆದಾರರಿಗೇನು ನೆಗೆಟಿವ್ ಪಾಯಿಂಟ್ ಇಲ್ಲ ಅಂತ್ರಿ. ಮತ್ತು ಟ್ರೇಡರ್ಸ್ಗೂ ಅಷ್ಟೇ ನೆಗೆಟಿವ್ ಪಾಯಿಂಟ್ ಇಲ್ಲ. ಮೇನ್ ಯಾವ ಟ್ರೇಡರ್ಸ್ಗೆ ಭಾಳ ನೆಗೆಟಿವ್ ಪಾಯಿಂಟ್ ಐತಂತಂದ್ರೆ ಹೈ ಫ್ರೀಕ್ವೆನ್ಸಿ ಟ್ರೇಡರ್ಸ್ ಏನು ಅಂತೇವಿ ನಾವು, ಅಥವಾ ಸ್ಕ್ಯಾಲ್ಪಿಂಗ್ ಏನು ಮಾಡ್ತಿರ್ತಾರ, ಒಮ್ಮೆ ಕೋಟಿ ಗಂಟ್ಲೆ ರೊಕ್ಕ ಹಾಕೋದ ತೆಗೆಯೋದು ಮಾಡ್ತಾರ ಆಪ್ಷನ್ ಮತ್ತು ಫ್ಯೂಚರ್ ಟ್ರೇಡಿಂಗ್ನಾಗ, ಅಂಥವ್ರಿಗನೇ ಇತ್ರಲೆ ನಷ್ಟ ಆಗ್ತೈತಿ. ಅದ ಕಾರಣ ಇದ ಏನು ಮಾರ್ಕೆಟ್ ಇದ ಒಂದು ನ್ಯೂಸ್ದಿಂದ ಭಾಳ ಕುಸಿತಿವತ್ತ, ಅಷ್ಟೇನು ಅಂಜಿ ಕುಸಿಯೋ ಅವಶ್ಯಕತೆ ಇಲ್ಲ ಅಂತನೂ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಇದು ಬರೇ ಹೈ ಫ್ರೀಕ್ವೆನ್ಸಿ ಟ್ರೇಡರ್ಸ್ ಹಾಕೋದು ತೆಗಿಯೋದ, ಒಂದು ಸೆಕೆಂಡ್ನಾಗ ಹಾಕೋದ, ಎರಡು ಸೆಕೆಂಡ್ನಾಗ ತೆಗಿಯೋದ, ಈ ಥರ ಏನು ಆಟ ಮಾಡ್ತಿರ್ತಾರ ಅವ್ರಿಗೆ ಮೇನ್ ನಷ್ಟ ಆಗ್ತೈತಿ. ಬಟ್ ಆ ನಷ್ಟ ಅವ್ರಿಗಾಗೋದಲ್ದ ಕ್ಯಾಪಿಟಲ್ ಮಾರ್ಕೆಟ್ದು ಏನು ಬ್ರೋಕರ್ಗಳಿದ್ದಾರ, ಕಮಿಷನ್ಲೆ ರೊಕ್ಕ ಗಳಿಸ್ತಿರ್ತಾರ, ಟ್ರೇಡಿಂಗ್ ಕಮಿಷನ್ಲೆ ಅವ್ರಿಗೆಲ್ಲ ಲಾಭ ಆಗ್ತೈತಿ. ಅವ್ರಿಗೂ ವೀಕ್ಷಕರ ಹತ್ರದ ನೆಗೆಟಿವ್ ಪರಿಣಾಮ ಬೀಳೋ ಸಂಭಾವನೆ ಐತಿ. ಅದ ಕಾರಣ ಅವು ಸ್ಟಾಕ್ಗಳನ್ನು ಭಾಳ ಬಿದ್ದವಂತ ನಾವು ಅನ್ಬೋದ. ಮತ್ತು ಎರಡನೇದ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ನಾಗ ಯಾವುದೂ ಬದಲಾವಣೆ ಮಾಡಿಲ್ಲ, ಏನು ಮೊದಲಿತ್ತ ಅದೇ ಯಥಾಸ್ಥಿತಿ ಇರ್ತಾರ. ಅದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೊಂದು ನಾವು ಇಂಡಸ್ಟ್ರಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಬಗ್ಗೆ ನೋಡ್ರ, ಏನು ವೀಕ್ಷಕರೇ ಬಂಡವಾಳ ಐತಿ, ಏನು ಕೆಪೆಕ್ಸ್ ಐತಿ ಗೌರ್ಮೆಂಟ್ ಇದ, ಅದು ಹೆಚ್ಚಾಗ್ತೈತೆ ಅಂತ ನಾ ಆಲ್ರೆಡಿ ಮೊನ್ನೆ ವಿಡಿಯೋನ ಹೇಳಿದ್ನಿ, ಅದೇ ಥರ ಹೆಚ್ಚಾಗೈತಿ. ನೋಡ್ಬೋದ, ಮೊದಲೇನು ಹನ್ನೊಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಇತ್ತು, ಅದನ್ನು ಗೌರ್ಮೆಂಟ್ ಏರಿಸಿ ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕೋಟಿ ಮಾಡೈತಿ. ಸ್ವಲ್ಪ ಏರ್ಸೈತಿ. ಬಟ್ ಎಕ್ಸ್ಪರ್ಟ್ಗಳ ಪ್ರಕಾರ ಏನು ಒಂದು ವರ್ಷನಾಗ ಇಷ್ಟು ಏರ್ಸೈತಿ, ಇದ ಇನ್ಫ್ಲೇಷನ್ಗೆ ಅಡ್ಜಸ್ಟನ ಆಗ್ತೈತಿ, ಹಂಗೇನು ಭಾಳ ಏರ್ಸೈತಿ ಅಂತನೂ ಅನ್ನಕ್ಕೆ ಬರಂಗಿಲ್ಲ ಅಂತನೂ ಅನ್ನತ್ತಾರ. ಅದ ಕಾರಣ ಇದು ನೀವು ತಿಳ್ಕೊಬೇಕಾ. ಆದ್ರೂ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ಗೆ ಇದೊಂದು ಪಾಸಿಟಿವ್ನ ರೀ. ಮತ್ತು ಎಮ್ ಎಸ್ ಎಮ್ ಇ ಕಂಪ್ನಿಗಳ ನೋಡ್ಬೋದ, ಸಣ್ಣ ಉದ್ಯಮ ಬೆಳವಣಿಗೆಗಾಗಿ ವೀಕ್ಷಕರೇ ಸಾಲ ಕೊಡೋ ಸಂಬಂಧ ಗೌರ್ಮೆಂಟ್ ಹತ್ತು ಸಾವಿರ ಕೋಟಿ ಮೀಸಲಿಡತೈತ್ರಿ, S M E growth fund ಅಂತ. ಅದ ಕಾರಣ ಅದ್ರ ಮ್ಯಾಗ ಕಣ್ಣಿರ್ಬೇಕ. ಈ ಒಂದು ಸ್ಕೀಮ್ದಿಂದ ನಮ್ಮ ದೇಶದ ಸಣ್ಣ ಮತ್ತು ಮೀಡಿಯಂ ಕಂಪ್ನಿಗಳು ಗ್ರೋತ್ ತೋರಿಸ್ಬೋದು ಅಂತನೂ ಅನ್ಬೋದ. ರೈಲ್ವೆ ಸೆಕ್ಟರ್ನಾಗ ನಮ್ಮ ಗೌರ್ಮೆಂಟ್ ದಾಖಲೆ ಅನುದಾನ ಕೊಟ್ಟೈತಂತ ಅನ್ನತಾರಿ. ಏನ್ ರೈಲ್ವೆ ಇಲಾಖೆ ಐತಿ ಅದ್ರಾಗ ಟೂ ಪಾಯಿಂಟ್ ನೈನ್ ತ್ರೀ ಲಕ್ಷ ಕೋಟಿ ಅನುದಾನವನ್ನ ನೀಡೈತಿ. ಪ್ರಮುಖವಾಗಿ ಗೌರ್ಮೆಂಟ್ ಮೇನ್ ಉದ್ದೇಶ ಏನೈತಂತಂದ್ರೆ ಏನ್ ಏನ್ ನಮ್ಮ ದೇಶದ ಆರ್ಥಿಕ ಕೇಂದ್ರಗಳಿದಾವ, ದೊಡ್ಡ ದೊಡ್ಡ ಸಿಟಿಗಳಿದಾವ, ಅವೆಲ್ಲ ಸಿಟಿಗೊಳಗ ಹೈ ಸ್ಪೀಡ್ ಟ್ರೈನ್ಲೆ ಕನೆಕ್ಟ್ ಮಾಡ್ಬೇಕಂತ ಗೌರ್ಮೆಂಟ್ ಉದ್ದೇಶ ಐತಿ. ಅದ ಕಾರಣ ಇದು ಒಂದು ರೈಲ್ವೆ ಸೆಕ್ಟರ್ಗೆ ಪಾಸಿಟಿವ್ನ ಅಂತ ನಾವು ಅನ್ಬೋದ. ಬಟ್ ರೈಲ್ವೆ ಸೆಕ್ಟರ್ಗೆ ಪ್ರತಿ ವರ್ಷ ಏನೇನ್ರ ಅನುದಾನ ಈ ಥರ ಫಂಡ್ ಎಲ್ಲ ಕೊಡ್ತಿರ್ತಾರನ, ಬಟ್ ಅವು ಸ್ಟಾಕ್ಗಳ ನಡುಕೇನು ಗ್ರೋತ್ ತೋರಿಸಿದ್ದು ಆ ಥರ ಈಗ ತೋರಿಸೋಲು. ಅದ ಕಾರಣ ಅದ್ರ ಮ್ಯಾಗು ನಿಮ್ದ ಕಣ್ಣ ಇರ್ಬೇಕ. ರಕ್ಷಣಾ ವಲಯನಾಗನು ಗೌರ್ಮೆಂಟ್ ಆಧುನಿಕ ಒತ್ತನ್ನ ಕೊಡೋ ಸಂಬಂಧ seven point eight five lakh crore ಮೀಸಲಿಟ್ಟೈತೆ ಅನ್ಬೋದ. ಇದು ಒಂದು ರಕ್ಷಣಾ ವಲಯಗನು ಸ್ವಲ್ಪ ಪಾಸಿಟಿವ್ ನ್ಯೂಸ್ ಅಂತ ನಾವು ಅನ್ಬೋದ. ಮೇನ್ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಬೇಕಂತಂದ್ರ ಏನ್ ಟ್ರೇಡರ್ಸ್ ಇದ್ದಾರ, ಎಫ್ ಎನ್ ಒ ಟ್ರೇಡರ್ಸ್ ಇದ್ದಾರ, ಅವ್ರಿಗೆ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ಈ ಒಂದು ಬಜೆಟ್ದಿಂದ. ಹೂಡಿಕೆದಾರರಿಗೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಯಾಕಂತಂದ್ರ ಏನ್ ಟ್ಯಾಕ್ಸ್ ಐತಿ ಲಾಂಗ್ ಟರ್ಮ್ ಹೂಡಿಕೆದಾರರಿಗೆ ಏನೂ ಚೇಂಜ್ ಆಗಿಲ್ರಿ. ಲಾಂಗ್ ಟರ್ಮ್ ಕ್ಯಾಪಿಟಲ್ಗೆ ಏನ್ ಟ್ಯಾಕ್ಸ್ ಏನು ಮೊದಲು ಎಷ್ಟಿತ್ತು ಅಷ್ಟೇ ಇಟ್ಟಾರ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ಗೆ ಏನ್ ಟ್ಯಾಕ್ಸ್ ಏನೈತಿ ಅದು ಏನ್ ಮೊದಲಿತ್ತ ಅದೇ ಥರ ಇಟ್ಟಾರ. ಅದ ಕಾರಣ ಅದರಿಂದ ಹೆಚ್ಚು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಶಾರ್ಟ್ ಟರ್ಮ್ನಾಗ ಎಫ್ ಐಸ್ ಸಂಬಂಧ ಏನ್ರೆ ನೆಗೆಟಿವ್ ಆಗ್ಬೋದ. ಎಫ್ ಐಸ್ ಇವತ್ತು ಸಂಡೇ ಇರೋ ಕಾರಣ ಅವ್ರದ್ದು ಸೆಲ್ಲಿಂಗ್ ಮತ್ತು ಬಾಯಿಂಗ್ ಅಷ್ಟೇನು ಕಾಣಲಿಲ್ಲ, ಯಾಕಂದ್ರೆ ಸಂಡೇ ನಾನು ಅವ್ರು ಹಾಲಿಡೇ ಮಾಡಿರ್ತಾರ. ಬಟ್ ಮಂಡೇ ನೋಡ್ಬೇಕಾ ಎಫ್ ಐಸ್ ಯಾವ ಥರ ಆ್ಯಕ್ಷನ್ ಇರ್ತೈತಿ budget ರಿಲೇಟೆಡ್ ಅಂತ. ಮತ್ತೊಂದು ಏನಂತಂದ್ರೆ ನೌಕರರಿಗೆ ಏನೂ ಇಲ್ಲ ತಟಸ್ಥ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಏನು ಯಥಾಸ್ಥಿತಿ ಟ್ಯಾಕ್ಸ್ ಸಿಸ್ಟಮ್ ಅನ್ನ ಇಟ್ಟಿದಾರ, ಅದ ಕಾರಣ ನೌಕರರಿಗೆ ತಟಸ್ಥ. ಮತ್ತು ಎಮ್ ಎಸ್ ಎಮ್ ಇಗೊಳಗೆ ನೋಡ್ರೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಯಾಕಂದ್ರೆ ಆಲ್ರೆಡಿ ಏನೇ ಹತ್ತು ಸಾವಿರ ಕೋಟಿದ ಫಂಡ್ ಇಟ್ಟಾರ, ಅವ್ರ ಸಾಲ ತೊಗೊಂಡು ಅವ್ರ ಕಂಪ್ನಿಯನ್ನ ಬೆಳೆಸ್ಬೋದ. ಅದ ಕಾರಣ ಓವರ್ ಆಲ್ ಮೇನ್ ಎಲ್ಲರೂ ಈ ಬಜೆಟ್ಗೆ ನೆಗೆಟಿವ್ನ ನಾತೀರ, ಯಾಕಂತಂದ್ರೆ security transaction tax F N O ಟ್ರೇಡಿಂಗ್ನ ಹೆಚ್ಚು ಮಾಡಿದ್ರಿಂದ. ಬಟ್ ಉಳಿದಿದ್ದಿದ್ದು ಎ ಐ ರಿಲೇಟೆಡ್ ಮತ್ತು ಬೇರೆ ಸೆಕ್ಟರ್ ರಿಲೇಟೆಡ್ ನೋಡ್ರೆ ಪಾಸಿಟಿವ್ನ ಅಂತ ನಾವು ಅನ್ಬೋದ. ಅತ್ರ ಮತ್ತೊಂದು ಏನಂತಂದ್ರೆ ಜಿ ಎಸ್ ಟಿ ಆಲ್ರೆಡಿ ಗಾಡಿಗಳ ಮ್ಯಾಗ ವಾಹನಗಳ ಮ್ಯಾಗ ಕಡಿಮೆ ಮಾಡಿದ್ರಿಂದ ಅವ್ರದ್ದು ಸೇಲ್ಸ್ ಹೆಚ್ಚಾಗತೈತಿ, ಅದ್ರದ್ದನ್ನು ಎಲ್ಲ ಕ್ವಾರ್ಟರ್ಲಿ ರಿಸಲ್ಟ್ನಾಗ ಕಂಡು ಬರತೈತಿ ರೀ, ಟಾಟಾ ಮೋಟರ್ಸದಾಗಲಿ ಈ ಥರ ಆಗಲಿ. ಅದ ಕಾರಣ ಲಾಂಗ್ ಟರ್ಮ್ನಾಗ ನೋಡ್ರೆ ಭಾರತದ ಎಕನಾಮಿ, ಭಾರತದ ಏನು ಗೌರ್ಮೆಂಟ್ ಇದ ನಿರ್ಧಾರಗಳನ್ನ ತೊಗೊಂಡೈತೆ ಅದು ಲಾಂಗ್ ಟರ್ಮ್ನಾಗ ಪಾಸಿಟಿವ್ನ ಅನ್ಬೋದ. ಬಟ್ ಶಾರ್ಟ್ ಟರ್ಮ್ನಾಗ ಸ್ವಲ್ಪ ನೆಗೆಟಿವ್ ಅನ್ಬೋದ ಅದು ಟ್ರೇಡರ್ಸ್ಗೆ. ಅದು ಹೂಡಿಕೆದಾರರು ಇದ್ರೆ ಅಂತಂದ್ರೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೇನ್ ಅಂತಂದ್ರೆ ಎಫ್ ಐ ಸೆಲ್ಲಿಂಗ್ ಈ ಒಂದು ಬಜೆಟ್ದಿಂದ ನಿಲ್ತೈತೋ ಅಥವಾ ಮತ್ತೆ ಬಾಯಿಂಗ್ ಬರ್ತೈತೋ ಅಂತ ನಾವು ನೋಡ್ಬೇಕು. ಓವರ್ ಆಲ್ ಇದೇ ಇತ್ತ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಪಾಸಿಟಿವ್ನೇ ಏನೇನಿತ್ತ ನಮ್ಮ ಮಾರುಕಟ್ಟೆಗಂತ.
ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಧನ್ಯವಾದಗಳು.